ನಿಮ್ಮ ಹಳೆಯ ಲೇಬರ್ ಕಾರ್ಡ್ಗಳನ್ನು ಹೊಸ ವೆಬ್ಸೈಟ್ಗೆ ಐದು ನಿಮಿಷದಲ್ಲಿ ಟ್ರಾನ್ಸ್ಫರ್ ಮಾಡ್ಕೋಬೋದು. ಏನಪ್ಪ ಇದಂತೀರಾ? ಏನಿಲ್ಲ, ಲೇಬರ್ ಕಾರ್ಡ್ಗಳನ್ನು ಮೊದಲು ನಾವು ಸೇವಾ ಸಿಂಧು ಪೋರ್ಟಲ್ನಿಂದ ಅರ್ಜಿಯನ್ನು ಸಲ್ಲಿಸಿ ಅಲ್ಲಿಯೇ ನಾವು ಹೊಸ ಒಂದು ಲೇಬರ್ ಕಾರ್ಡನ್ನು ಪಡೆದುಕೊಳ್ತಾ ಇದ್ವಿ. ಸೊ ಇವಾಗೈತಲ್ಲ, ಲೇಬರ್ ಕಾರ್ಡ್ನಿಂದ ಹೊಸ ಒಂದು ವೆಬ್ಸೈಟನ್ನು ಲಾಂಚ್ ಮಾಡಲಾಗಿದ್ದು, ನಿಮ್ಮ ಹಳೆಯ ಲೇಬರ್ ಕಾರ್ಡ್ ಏನಿದಾವಲ್ಲ, ಸೇವಾ ಸಿಂಧುವಿನಿಂದ ಪಡೆದಂತಹ ಲೇಬರ್ ಕಾರ್ಡ್ಗಳನ್ನು ಹೊಸ ವೆಬ್ಸೈಟಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳುವುದು ಕಡ್ಡಾಯವಾಗಿದ್ದು, ಸೊ ಆ ಒಂದು ಪ್ರೋಸೆಸನ್ನು ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಸೊ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡು. ನೀವು ಒಂದು ಐದು ನಿಮಿಷದಲ್ಲಿ, ಕೇವಲ ಒಂದು ಐದು ನಿಮಿಷದಲ್ಲಿ ನಿಮ್ಮ ಒಂದು ಸೇವಾ ಸಿಂಧುವಿನಲ್ಲಿರುವಂತಹ ಲೇಬರ್ ಕಾರ್ಡನ್ನು ಹೊಸ ವೆಬ್ಸೈಟಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ಬೋದು. ನಮಸ್ಕಾರ ರೀ ಎಲ್ಲರಿಗೂ. ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಿಮ್ಮ ಒಂದು ಕಂಪ್ಯೂಟರ್ನಲ್ಲಿ ಗೂಗಲ್ನಲ್ಲಿ K B O C W W B ಅಂತೇಳಿ ಸರ್ಚ್ ಮಾಡಿ. ಇದು ಕಾರ್ಮಿಕರ ಹೊಸ ವೆಬ್ಸೈಟಿನ ಲಿಂಕ್ ಆಗಿದ್ದು, ನೀವು ಈಸಿಯಾಗಿ ಈ ರೀತಿ ನೀವು ಟೈಪ್ ಮಾಡಿ ಸರ್ಚ್ ಅಂತ ಕೊಟ್ಟ ಮೇಲೆ ಫಸ್ಟ್ ವೆಬ್ಸೈಟೇ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, K B O C W W B application Karnataka ಅಂತಿದೆ. ಈ ಈ ಒಂದು ವೆಬ್ಸೈಟ್ ಲಿಂಕ್ ಮೇಲೆ ಫಸ್ಟ್ ಲಿಂಕ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯಾಗಿ ಒಂದು ಕಾರ್ಮಿಕರ ಇಲಾಖೆಯ ಹೊಸ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಐತಲ್ಲ ಮೂರು ಆಪ್ಷನ್ ಇದಾವ್ರಿ. ಇದರಲ್ಲಿ ಐತಲ್ಲ ಫಸ್ಟ್ ಆಪ್ಷನ್ ಇದೆ ನೋಡಿ, Karnataka Building and Other Construction Workers Welfare Board ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ ಫಸ್ಟ್ ಆಪ್ಷನ್ ಮೇಲೆ. ಅದಾದಮೇಲೆ register as a construction worker ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೀವೇನಾದರೂ ಈ ವೆಬ್ಸೈಟ್ನಲ್ಲಿ ಆಲ್ರೆಡಿ ರಿಜಿಸ್ಟರ್ ಇದ್ದರೆ ಲಾಗಿನ್ ಆಗಬೇಕಾಗತ್ತೆ. ರಿಜಿಸ್ಟರ್ ಇರಂಗಿಲ್ಲ, ಈಗ ಸೇವಾ ಸಿಂಧುವಿನಿಂದ ಫ್ರೆಶ್ ಆಗಿ ನೀವು ರಿಜಿಸ್ಟರ್ ಮಾಡ್ತಾ ಇದ್ರಲ್ಲ, ಇಲ್ಲಿ ರಿಜಿಸ್ಟರ್ ಅಂತ ತಗೊಂಡು ಫಸ್ಟ್ ಆಪ್ಷನ್ ಇದೆ ನೋಡಿ, already existing Seva Sindhu construction worker ಅಂತ ಇದೆಯಲ್ಲ, ಈ ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇದು ಲಾಗಿನ್ ಅಂತ ಇದೆಯಲ್ಲ, ಇದನ್ನ ಸ್ವಲ್ಪ ಇಗ್ನೋರ್ ಮಾಡಿ ಆಮೇಲೆ ಲಾಗಿನ್ ಮಾಡ್ಕೋಬೇಕಾಗತ್ತೆ. ಫಸ್ಟಿಗೆ ಐತಲ್ಲ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿ ಫಸ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೇವಾ ಸಿಂಧುವಿನಲ್ಲಿ ಆಲ್ರೆಡಿ ಇದೆ ನಮ್ಮದು, ಸೊ ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ರಿಜಿಸ್ಟರ್ ನಂಬರ್, ನಿಮ್ಮ ಹಳೆಯ ಸೇವಾ ಸಿಂಧುವಿನಲ್ಲಿ ಪಡೆದಂತಹ ಲೇಬರ್ ಕಾರ್ಡ್ನಲ್ಲಿರುವಂಥ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ. ಅದೇ ರೀತಿ ರೆಫರೆನ್ಸ್ ನಂಬರ್ ಆ ಲೇಬರ್ ಕಾರ್ಡಿನ ಕೆಳಗಡೆ ಇರುತ್ತೆ ಇದು, ಆ ರೆಫರೆನ್ಸ್ ನಂಬರ್ನ ಹಾಕಿ. ಅದಾದಮೇಲೆ ಮೊಬೈಲ್ ನಂಬರ್ನ ಹಾಕಿ. ಒಂದ್ಸಲ registration number reference number match ಆದಮೇಲೆ ವೆರಿಫೈ ಆಗಿ ಅವ್ರ ಮೊಬೈಲ್ ನಂಬರ್ನ ಕೇಳುತ್ತೆ. ಕಸ್ಟಮರ್ ಒಂದು ಮೊಬೈಲ್ ನಂಬರ್ನ ಹಾಕಿ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಅವ್ರ ಮೊಬೈಲಿಗೆ ಒಂದು ಒ ಟಿ ಪಿ ಹೋಗುತ್ತೆ, ಆ ಒ ಟಿ ಪಿನ ಇಲ್ಲಿ ಹಾಕಿ ಸಬ್ಮಿಟ್ ಅಂತ ಕೊಡಬೇಕಾಗುತ್ತೆ. ಸಬ್ಮಿಟ್ ಅಂತ ಕೊಡೋದ್ರಿಂದ ನೀವು ಈಸಿಯಾಗಿ ಒಂದು ಡ್ಯಾಶ್ಬೋರ್ಡಿಗೆ ಬರ್ತೀರಲ್ಲಿ. ನೋಡ್ತಾ ಇರ್ಬೋದು, click here to verify the Aadhaar. ಆ ಒಂದು ಲೇಬರ್ ಯಾರು ಇರ್ತಾರಲ್ಲ, ಸೇವಾ ಸಿಂಧುವಿನಿಂದ ಲೇಬರ್ ಕಾರ್ಡ್ ಪಡೆದಿರ್ತಾರಲ್ಲ, ಆ ಲೇಬರಿನ ಒಂದು ಆಧಾರ್ ಕಾರ್ಡನ್ನು ವೆರಿಫೈ ಮಾಡಬೇಕಾಗತ್ತೆ. ಇಲ್ಲಿ ಆ ಒಂದು ಆಧಾರ್ ಕಾರ್ಡ್ ನಂಬರನ್ನು ಹಾಕಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಒ ಟಿ ಪಿ ಅಂತ ಸೆಂಡ್ ಮಾಡಿ. ಒ ಟಿ ಪಿ ಅಂತ ಸೆಂಡ್ ಮಾಡಿದ ಮೇಲೆ ಆ ಒಂದು ಆಧಾರ್ ಕಾರ್ಡ್ ಅಥೆಂಟಿಕೇಷನ್ ಆಗಬೇಕಾಗತ್ತೆ. ಆ ಆಧಾರ್ ಕಾರ್ಡಿನ ಒಂದು ಒ ಟಿ ಪಿ ಅವ್ರ ಮೊಬೈಲಿಗೆ ಹೋಗುತ್ತೆ ರೀ. ಸೊ ಆ ಒಂದು ಒ ಟಿ ಪಿನ ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ.
ಈ ರೀತಿ ನೀವು ಸಬ್ಮಿಟ್ ಅಂತ ಕೊಟ್ಟಿದ ಮೇಲೆ ಆ ಆಧಾರ್ ಕಾರ್ಡ್ನಲ್ಲಿರುವಂತಹ ಆ ಡೀಟೇಲ್ಸ್, ಫೋಟೋ ಆಗಿರ್ಬೋದು, ಹೆಸರಾಗಿರ್ಬೋದು, ಅವರ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಜೆಂಡರ್ ಆಗಿರ್ಬೋದು, ಆಟೋಮೆಟಿಕ್ ಆಗಿ ಪಂಚಾಗಿ ಅವೆಲ್ಲ ಡೀಟೇಲ್ಸ್ ಇಲ್ಲಿ ಶೋ ಆಗುತ್ತೆ. ನೋಡ್ತಾ ಇರ್ಬೋದು ನೀವು, ಆಟೋಮೆಟಿಕ್ಕಾಗಿ ಎಲ್ಲ ಪಂಚಾಗಿರುತ್ತೆ. ಇದಾದಮೇಲೆ ಇಲ್ಲಿ ಮ್ಯಾ ಮ್ಯಾರಿಟಲ್ ಸ್ಟೇಟಸ್ ಇದೆ, ಅವ್ರದ್ದು ಮದುವೆ ಆಗಿದೆಯೋ ಇಲ್ಲೋ, ಅವರು ಸಿಂಗಲ್ ಇದಾರೋ ಏನಿದೆ ಎಲ್ಲ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ವಿಧವೆ ಇದ್ದರೆ ವಿಧವೆ, ಏನು ಡೈವರ್ಸ್ ಇಲ್ಲ ಡೈವರ್ಸು ಏನಿದೆ ಎಲ್ಲ ಅವ್ರದ್ದು ಕೇಳಿಕೊಂಡು ಅವ್ರದ್ದು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಅವ್ರದ್ದು ಒಂದು ಕೆಟಗರಿನ, ಅಂದರೆ ಜಾತಿ ಯಾವ್ದು ಬರುತ್ತಲ್ಲ, two A, two B, S C, S T, O B C, minority ಯಾವ್ದು ಬರುತ್ತಲ್ಲ ಅವ್ರದ್ದೊಂದು ಕಾಸ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ religion, Hindu, Muslim, Christian, others ಯಾವುದಿದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ನೇಚರ್ ಆಫ್ ವರ್ಕ್ ಅಂತ ಇದೆ, ಅವರ ಹಳೆ ಲೇಬರ್ ಕಾರ್ಡ್ನಲ್ಲಿ ನೋಡ್ಕೊಳ್ಳಿ ಆ ಒಂದು ವರ್ಕನ್ನು ಏನು ಮಾಡ್ತಾರೆ ಅವರು. ಇಲ್ಲಿ ಬಹಳಷ್ಟು ಆಪ್ಷನ್ ಇರುತ್ತೆ. ಏನಪ್ಪ ಅಂದರೆ ಪೇಂಟರು, ಪ್ಲಂಬರು, ವೆಲ್ಡರು, ಅವ್ರು ಏನು ವರ್ಕ್ ಮಾಡ್ತಾ ಇರ್ತಾರಲ್ಲ ಅವ್ರದ್ದೊಂದು ಲೇಬರ್ ಕಾರ್ಡ್ನಲ್ಲಿ ಏನಿದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಐತಲ್ಲ ಇಂಟರ್ ಸ್ಟೇಟ್ ಮೈಗ್ರೇಟ್ ವರ್ಕರ್ ಅಂತ ಇದೆ, ಬೇರೆ ರಾಜ್ಯದಿಂದ ವಲಸೆ ಕಾರ್ಮಿಕರೇ ಅಂತಿದೆ. ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಆಯುಷ್ಮಾನ್ ಭಾರತ್ ಕಾರ್ಡ್ ಇದೆ ಅಂತ ಕೇಳ್ತಾ ಇದೆ, ಎಸ್ ಇದ್ದರೆ ಎಸ್ ಅಂತ ಕೊಟ್ಟು ನಂಬರ್ನ ಆ್ಯಡ್ ಮಾಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಇಲ್ಲಿ Existing Labor Card ಅಂದರೆ ನಿಮ್ಮ ಸೇವಾ ಸಿಂಧುವಿನಲ್ಲಿರುವಂಥ ಒಂದು ಹಳೆಯ ಲೇಬರ್ ಕಾರ್ಡನ್ನು ಸ್ಕ್ಯಾನ್ ಮಾಡಿ ಪಿ ಡಿ ಎಫ್ ಅಥವಾ ಜೆ ಪಿ ಜಿ ಫಾರ್ಮೆಟ್ನಲ್ಲಿ ಇಲ್ಲಿ ಅಪ್ಲೋಡ್ ಮಾಡಿ. ಅದಾದಮೇಲೆ ಇಲ್ಲಿ ನೋಡಿ ಅಡ್ರೆಸ್ ಡೀಟೇಲ್ಸ್ ಅಂದರೆ ನಿಮ್ಮ ಒಂದು ಮನೆಯ ವಿಳಾಸವನ್ನು ಕೇಳ್ತಾ ಇದೆ. ಇಲ್ಲಿ ರೆಸಿಡೆನ್ಷಿಯಲ್ ಟೈಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ಟೇಟ್ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಸ್ಟೇಟ್ ಆಟೋಮೆಟಿಕ್ಲಿ ಸೆಲೆಕ್ಟ್ ಇರುತ್ತೆ. ಅದಾದಮೇಲೆ ಡಿಸ್ಟಿಕ್ಕು, ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಸಿಟಿ, ಗ್ರಾಮ ಪಂಚಾಯಿತಿ, ವಿಲೇಜ್, ಸ್ಟ್ರೀಟ್. ಅವರ ಆಧಾರ್ ಕಾರ್ಡ್ನಲ್ಲಿ ಇರುವಂತೆ ಅವರ ಒಂದು ಎಲ್ಲ ಮನೆಯ ವಿಳಾಸವನ್ನು ಸಂಪೂರ್ಣವಾಗಿ ಇಲ್ಲಿ ಭರ್ತಿ ಮಾಡಿ. ಅದಾದಮೇಲೆ ಅವ್ರದ್ದೊಂದು ಪಿನ್ ಕೋಡನ್ನು, ಅವರ ಆಧಾರ್ ಕಾರ್ಡ್ನಲ್ಲಿರುವಂತೆ ಅವರ ಒಂದು ಪಿನ್ ಕೋಡನ್ನು ಎಂಟ್ರಿ ಮಾಡಿ. ಎಲ್ಲ ಡೀಟೇಲ್ಸನ್ನು ಎಂಟ್ರಿ ಎಂಟ್ರಿ ಮಾಡಿದಾದಮೇಲೆ ಅಲ್ಲಿ ಫ್ಯಾಮಿಲಿ ಡೀಟೇಲ್ಸ್ ಅಂತ ಕೇಳುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, father name and mother name mandatory ಆಗಿ ಕೇಳ್ತಾ ಇದೆ. ಫಾದರ್ ನೇಮ್, ಅವರ ಒಂದು ಕಾರ್ಮಿಕರ ಫಾದರ್ ನೇಮನ್ನು ಎಂಟ್ರಿ ಮಾಡಿ. ಅದಾದಮೇಲೆ ಅದು ಫಾದರ್ನ ಡೇಟ್ ಆಫ್ ಬರ್ತ್, ಅದಾದಮೇಲೆ ಪ್ರೊಫೆಷ್ನಲ್ ಅವ್ರದ್ದೊಂದು ಏನು ಇದು ವರ್ಕ್ ಮಾಡ್ತಾರಲ್ಲ ಅದನ್ನು ವರ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅವ್ರದ್ದು ಒಂದು ಕ್ವಾಲಿಫಿಕೇಷನ್ ಏನಾಗಿರುತ್ತಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದಮೇಲೆ ನೀವು ಫಾದರ್, ಮದರ್, ಅದಾದಮೇಲೆ ವೈಫು, ಇವು ಮ್ಯಾಂಡೇಟರಿ ಆಗಿ ಕೇಳುತ್ತೆ. ಮ್ಯಾರಿಡ್ ಇದ್ದರೆ ವೈಫ್ ಅಂತ ಕೇಳುತ್ತೆ. ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡಬೇಕಾದ್ರೆ ಆ್ಯಡ್ ಮೋರ್ ಫ್ಯಾಮಿಲಿ ಮೆಂಬರ್ಸ್ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿ ನೀವು ಅವರ ಮಕ್ಕಳ ಡೀಟೇಲ್ಸನ್ನು ಕೂಡ ಆ್ಯಡ್ ಮಾಡ್ಬೋದು. ಇಲ್ಲಪ್ಪ ಇಷ್ಟೇ ತಂದೆ ತಾಯಿ ಮತ್ತು ಹೆಂಡತಿ ಅಷ್ಟೇ ಇದ್ದರೆ ಅಷ್ಟನ್ನೇ ಕೈ ಬಿಡ್ಬೋದು. ಅದಾದಮೇಲೆ ನಾಮಿನಿ ಅಂತ ಇದೆ ನೋಡಿ, ಅದ್ರ ಕೆಳಗಡೆ ಅವ್ರು ಯಾರು ನಾಮಿನಿ ಮಾಡ್ಬೇಕಂತಿದ್ದಾರಲ್ಲ ಆ ನಾಮಿನಿ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇದಾದಮೇಲೆ ಬ್ಯಾಂಕ್ ಡೀಟೇಲ್ಸ್, ಇದೊಂದು ಲಾಸ್ಟ್ ಸ್ಟೆಪ್. ಬ್ಯಾಂಕ್ ಡೀಟೇಲ್ಸನ್ನು ಇಲ್ಲಿ ಎಂಟ್ರಿ ಮಾಡಿ ಅವರೊಂದು I F S C ಕೋಡನ್ನು ಎಂಟ್ರಿ ಮಾಡಬೇಕಾಗತ್ತೆ. ವೆರಿಫೈ ಅಂತ ಕೊಟ್ಟಮೇಲೆ ಅವರ ಒಂದು ಡೀಟೇಲ್ಸ್ ಎಲ್ಲ ಆಟೋಮೆಟಿಕ್ ಪಂಚ್ ಆಗುತ್ತೆ. ಅವ್ರದ್ದು ಒಂದು ಬ್ಯಾಂಕ್ ಪಾಸ್ಬುಕ್ಕಿನ ಫ್ರಂಟ್ ಪೇಜನ್ನು ಇಲ್ಲಿ ಅಕೌಂಟ್ ನಂಬರ್ ಮತ್ತು I F S C code clear ಆಗಿ ಕಾಣುವ ಹಾಗೆ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಇಷ್ಟು ಅಪ್ಲೋಡ್ ಮಾಡಿದ ಮೇಲೆ ನೀವು ಬೇಕಾದರೆ ನಾಮಿನಿ ಬ್ಯಾಂಕ್ ಪಾಸ್ಬುಕ್ ಕೂಡ ಆ್ಯಡ್ ಮಾಡ್ಬೋದು. ಇಲ್ಲಪ್ಪ ಅಂದರೆ ಪರವಾಗಿಲ್ಲ, ನಡೀತೈತೆ. ಅವ್ರದ್ದೊಂದು ಬ್ಯಾಂಕ್ ಪಾಸ್ಬುಕ್ ಮಾತ್ರ ಮ್ಯಾಂಡೇಟರಿ ಇರುತ್ತೆ. ಇದಾದಮೇಲೆ ಸಬ್ಮಿಟ್ ಅಂತ ಕೊಟ್ಟಮೇಲೆ ಈ ರೀತಿಯಾಗಿ ನೀವು ಸಕ್ಸಸ್ಫುಲ್ಲಾಗಿ ನಿಮ್ಮ ಒಂದು ಸೇವಾ ಸಿಂಧುವಿನಲ್ಲಿರುವಂಥ ಲೇಬರ್ ಕಾರ್ಡನ್ನು ಈ ಒಂದು ಹೊಸ ವೆಬ್ಸೈಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, please login to access your e card ಅಂತ ಬಂತು. ಸೊ ಇವಾಗ ಐತಲ್ಲ, ಇಲ್ಲಿ ಲಾಗಿನ್ ಫಸ್ಟ್ ಪೇಜ್ ಇತ್ತಲ್ಲ, ಲಾಗಿನ್ ಅಂತ ಇತ್ತಲ್ಲ, ಅಲ್ಲಿ ಬಂದು ಅವ್ರದ್ದೊಂದು ಯಾವ ಮೊಬೈಲ್ ನಂಬರ್ನ ಕೊಟ್ಟಿದ್ರಲ್ಲ ಫಸ್ಟಾಗಿ ಅವ್ರದ್ದು ಲೇಬರ್ ಕಾರ್ಡ್ ರಿಜಿಸ್ಟ್ರೇಷನ್ ಮಾಡುವಾಗ ಈಗ ಆ ಒಂದು ಮೊಬೈಲ್ ನಂಬರನ್ನ ಇಲ್ಲಿ ಹಾಕಿ ಜನ್ರೇಟ್ ಒ ಟಿ ಪಿ ಅಂತ ಕೊಡಬೇಕು. ಜನ್ರೇಟ್ ಒ ಟಿ ಪಿ ಅಂತ ಕೊಟ್ಟಮೇಲೆ ಆ ಒಂದು ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಹಾಕಿ ಇಲ್ಲಿ ಲಾಗಿನ್ ಅಂತ ಕೊಟ್ಟಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಹೊಸ ವೆಬ್ಸೈಟ್ನಲ್ಲಿ ಅವ್ರದ್ದೊಂದು ಲೇಬರ್ ಕಾರ್ಡ್ ಸಕ್ಸಸ್ಫುಲ್ ಆಗಿ ಟ್ರಾನ್ಸ್ಫರ್ ಆಗಿದೆ. Your registration is approved successfully ಅಂತೇಳಿ ಆಟೋಮೆಟಿಕ್ ಬಂದುಬಿಡುತ್ತೆ ಅದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ಕಾರ್ಡ್ ಅಂತ ಇದೆಯಲ್ಲ, ಈ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ಇರುವಂತಹ ಹೊಸ ವೆಬ್ಸೈಟ್ನಲ್ಲಿರುವಂತಹ ಹೊಸ ಲೇಬರ್ ಕಾರ್ಡನ್ನು ನಿಮ್ಮ ಒಂದು ಕಸ್ಟಮರ್ಗೆ ಈ ರೀತಿಯಾಗಿ ನೀವು ಟ್ರಾನ್ಸ್ಫರ್ ಮಾಡಿ ಈ ಒಂದು ಲೇಬರ್ ಕಾರ್ಡನ್ನು ಡೌನ್ಲೋಡ್ ಮಾಡಿ ಪ್ರಿಂಟೌಟನ್ನು ಕೊಡ್ಬೋದು. ಈ ರೀತಿಯಾಗಿ ನೀವು ಪ್ರಿಂಟೌಟನ್ನು ಕೊಟ್ಟು ಈ ಒಂದು ವರ್ಕ್ನ ಮಾಡ್ಬೋದಾಗಿದೆ. ಸೊ ಈ ಒಂದು ವಿಡಿಯೋದಲ್ಲಿ ನೀಡಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಿಮಗೆ ಆದಷ್ಟು ಹೆಲ್ಪ್ನ ಮಾಡ್ತೇನೆ. ಸೊ ಇದೇ ರೀತಿ ಹೆಚ್ಚಿನ ಮಾಹಿತಿಗಳನ್ನು ಹೊಂದಿರುವಂಥ ಟಾಪಿಕ್ಸನ್ನು ತಿಳ್ಕೊಳ್ಳೋಕ್ಕಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಒತ್ತಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊತೀನಿ. ಧನ್ಯವಾದಗಳು.